ಕೇವಲ ಬೆಳಗಾವಿಯ ಮಹಿಳೆಯರ ಲೈವ್ ರಿಯಾಕ್ಷನ್. ಆದ್ರೆ ಇವತ್ತು ಇಡೀ ದಿನ ರಾಜ್ಯದ ಬೇರೆ ಬೇರೆ ಭಾಗದಲ್ಲಿ ಮಹಿಳೆಯರು ಏನ್ ಹೇಳ್ತಿದ್ದಾರೆ ಅನ್ನೋದನ್ನ ನಾವು ಪ್ರಸಾರ ಮಾಡಿದೀವಿ, ಗಮನಿಸಿದ್ದೀವಿ ಕೂಡ. ನಾನು ನೇರವಾಗಿ ವಿಜಯ್, ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ನ ಪ್ರಶ್ನೆ ಮಾಡ್ತೀನಿ. ವಿಜಯ್, 56,000 ಕೋಟಿಯನ್ನ ಬಜೆಟ್ ನಲ್ಲೇನೆ ನಾವು ಎತ್ತಿಟ್ಬಿಟ್ಟಿದೀವಿ, ಹೀಗಾಗಿ ಗ್ಯಾರಂಟಿ ಅನುಷ್ಠಾನಕ್ಕೆ ಯಾವುದೇ ರೀತಿ ತೊಂದರೆ ಇಲ್ಲ ಹಿಂಗ್ ಹೇಳಿ ಒಂದ್ ವರ್ಷ ಆಯ್ತು. 56,000 ಕೋಟಿ ಎತ್ತಿಟ್ಟಿದ್ ನಿಜವೇ ಆಗಿದ್ದಿದ್ರೆ ಯಾಕೆ ಸ್ಟಾಪ್ ಆಗತ್ತೆ? ಹಣ ಯಾಕೆ ಹೋಗ್ತಾ ಇಲ್ಲ? ಅಕ್ಕಿ ಹಣ ಯಾಕೆ ಹೋಗ್ತಾ ಇಲ್ಲ? ಪ್ರಶ್ನೆ ಕೇಳಲೇಬೇಕು.
ಸ್ಮಿತಾ, ಒಂದಂತೂ ಬಹಳ ಸ್ಪಷ್ಟ, ಸರ್ಕಾರ ಗ್ಯಾರಂಟಿ ಯೋಜನೆಗಳಿಗೆ 56,000 ಕೋಟಿ ದುಡ್ಡು ಎತ್ತಿಟ್ಟಿದ್ರು ಯಾವುದು ಸಮಸ್ಯೆ ಇಲ್ಲ ಅಂತಂದ್ರೂ ಕೂಡ ಗ್ಯಾರಂಟಿ ಯೋಜನೆ ಕೊಡುವಕ್ಕೆ ಸಾಕಷ್ಟು ಹರಸಾಹಸ ಪಡ್ತಾ ಇರುವಂತದ್ದು. ಬೊಕ್ಕಸ ಖಾಲಿ ಆಗಿದೆ ಅಥವಾ ಇರುವಂತ ದುಡ್ಡನ್ನ ಹೊಂದಿಸಿಕೊಂಡು ಕೊಡುವಂತಹ ಆ ಒಂದು ಕಠಿಣ ಪರಿಸ್ಥಿತಿಗೆ ಬಂದಿದ್ಯಾ ಅನ್ನುವಂಥದ್ದು. ಮತ್ತೆ ಇದು ಕೇವಲ ಏನಂತಂದ್ರೆ ಬೇಗ ಮಾತಾಡುವಂಥದ್ದಲ್ಲ, ಯಾಕಂದ್ರೆ ಇಡೀ ರಾಜ್ಯಾದ್ಯಂತ ಗ್ಯಾರಂಟಿ, ಅದರಲ್ಲೂ ಗೃಹಲಕ್ಷ್ಮಿ ಮತ್ತೊಂದ್ ಕಡೆ ಏನು ಅನ್ನಭಾಗ್ಯ ಯೋಜನೆ ಸಂಬಂಧಪಟ್ಟಂತೆ ಸಮರ್ಪಕವಾಗಿ ಹಣ ಹೋಗದೆ ಇರುವಂತದ್ದು ಕೂಡ ಏನು ಸಾಕ್ಷಿ ಇರುವಂತದ್ದು, ಜನರು ಕೂಡ ಅದನ್ನು ಬಹಿರಂಗವಾಗಿ ಹೇಳ್ತಾ ಇರುವಂತದ್ದು. ಈ ವಿಚಾರ ಈಗ ರಾಜಕೀಯ ತಿರುವನ್ನ ತೆಗೆದುಕೊಂಡಿರುವಂತದ್ದು. ಮತ್ತೊಂದ್ ಕಡೆ ಕೇವಲ ನಿನ್ನೆ ಒಂದು ತಿಂಗಳು 2 ತಿಂಗಳಿಂದಲ್ಲ, ಕಳೆದ 4-5-6 ತಿಂಗಳಿಂದ ಇದೇ ರೀತಿ ಸಮಸ್ಯೆ ಇದ್ರು ಕೂಡ ಬಿಜೆಪಿ ಇದನ್ನು ಈಗ ಗಂಭೀರವಾಗಿ ತೆಗೆದುಕೊಂಡಿರುವಂತದ್ದು, ಅಧಿವೇಶನದಲ್ಲಿ ಮಾತಾಡೋದಕ್ಕೆ ಈಗ ಮುಂದಾಗಿರುವಂತದ್ದು. ಆದ್ರೆ ಒಂದು ಬಹಳ ಬಿಜೆಪಿಯಲ್ಲಿ ಚರ್ಚೆ ಆಗ್ತಾ ಇರುವಂತದ್ದು, ಸಾರ್ವಜನಿಕ ಕೂಡ ಚರ್ಚೆ ಆಗ್ತಾ ಇರುವಂತದ್ದು, ಬಿಜೆಪಿಗೆ ದೊಡ್ಡ ಅಸ್ತ್ರ ಸಿಕ್ಕಿದ್ರು ಕೂಡ, ಅಂದ್ರೆ ಗ್ಯಾರಂಟಿ ಯೋಜನೆಗಳನ್ನ ನಂಬಿಕೊಂಡು ಸರ್ಕಾರ ಅಧಿಕಾರಕ್ಕೆ ಬಂತು, ಅದನ್ನ ಸಮರ್ಪಕವಾಗಿ ಅನುಷ್ಠಾನ ಆಗದೇ ಇರೋ ಸಂಬಂಧಪಟ್ಟ ದೂರುಗಳು ಬಂದ್ರು ಕೂಡ ಪ್ರತಿಪಕ್ಷವಾಗಿ ಬಿಜೆಪಿ ಸಮರ್ಪಕವಾಗಿ ಹೋರಾಟ ಮಾಡಿಲ್ಲ, ಪರಿಣಾಮಕಾರಿಯಾಗಿ ಹೋರಾಟ ಮಾಡಿಲ್ಲದೆ ಇರುವಂತದ್ದು ಕೂಡ ಸತ್ಯ ಆಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಈಗ ಬಿಜೆಪಿ ಎಚ್ಚೆತ್ತುಕೊಂಡಿರುವಂತದ್ದು, ಪ್ರತಿಪಕ್ಷಗಳು ಇದನ್ನ ಸದನದ ಪ್ರಸ್ತಾಪ ಮಾಡಕ್ಕೆ ಮುಂದಾಗಿರುವಂತದ್ದು. ಇನ್ನಾದ್ರೂ ಕೂಡ ಸರ್ಕಾರದ ಕಿವಿ ಹಿಂಡುವ ಕೆಲಸವನ್ನ ಬಿಜೆಪಿ ಮಾಡುತ್ತಾ, ಅಥವಾ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದ್ರು ಯಾವುದೇ ಕಾರಣ ಕೂಡ ಗ್ಯಾರಂಟಿ ಯೋಜನೆಗಳಿಗೆ ನಿಲ್ಲಿಸಿಲ್ಲ ಅಂತ, ಆದ್ರೆ KH Muniyappa ಅವರು ಬಹಿರಂಗವಾಗಿ ಹೇಳಿದ್ರು 2 ತಿಂಗಳಿಂದ ಸಮಸ್ಯೆ ಆಗಿದೆ, ಕೊಡ್ತಾ ಇಲ್ಲ ಅಂತ. ಇದರ ಅರ್ಥ ಸರ್ಕಾರದಲ್ಲಿ ಕೂಡ ಗೊಂದಲ ಇರುವಂತದ್ದು, ಇನ್ನಾದ್ರೂ ಬಗೆಹರಿಸುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ ಸ್ಮಿತಾ.
ರೈಟ್, ಧನ್ಯವಾದ ಮೈಲಾರಿ ಹಾಗೆ ವಿಜಯ್ ಇಬ್ರಿಗೂ ಕೂಡ. 56,000 ಕೋಟಿ ರೂಪಾಯಿಯನ್ನ ಬಜೆಟ್ ನಲ್ಲಿ ನೀವು ಎತ್ತಿಟ್ಟಿದ್ ನಿಜ ಅನ್ನೋದಾದ್ರೆ ಹೀಗೆ ಯಾಕೆ 2 ತಿಂಗಳು 3 ತಿಂಗಳು ಪೆಂಡಿಂಗ್ ಯಾಕೆ ಉಳಿಬೇಕು? 2,000 ಅಕೌಂಟ್ ಹಾಕೋದು, ಅಥವಾ ಹಣ ಎತ್ತಿಟ್ಟಿಲ್ಲ ಅನ್ನೋದಾದ್ರೆ ನೀವು ನುಡಿದಂತೆ ನಡೆಯೋ ಸರ್ಕಾರ ಅಲ್ಲ ಅನ್ನೋದು ಪ್ರೂವ್ ಆಗಿ ಹೋಯ್ತಲ್ಲ. ಅಥವಾ ಹಣ ಎತ್ತಿಟ್ಟದ್ದನ್ನ ಬೇರೆ ಯಾವ್ದಕ್ಕಾದ್ರೂ ಬಳಕೆ ಮಾಡ್ಕೊಂಡ್ರ? ನಾನು ಕಾರ್ಯಕ್ರಮದ ಪ್ರಾರಂಭದಲ್ಲೂ ಕೂಡ ಹೇಳ್ದೆ, ಈಗ್ಲೂ ಹೇಳ್ತಿದ್ದೇನೆ, ಉಚಿತವಾಗಿ ಬಸ್ನಲ್ಲಿ ಪ್ರಯಾಣ ಮಾಡಬಹುದು ಅಂತಂದ್ರು, ಬಸ್ನ ಇತರೆ ಟಿಕೆಟ್ನ ದರ ಹೆಚ್ಚಾಯ್ತು, metro ಪ್ರಯಾಣ ದರದ ದರ ಹೆಚ್ಚಾಯ್ತು, ಅಕ್ಕಿಯನ್ನು ಕೊಡ್ತೀವಿ ಅಂತಂದ್ರು, ಅಕ್ಕಿ ಕೂಡ ಕೊಡ್ತಾ ಇಲ್ಲ, ಹಣ ಕೂಡ ಕೊಡ್ತಾ ಇಲ್ಲ. ಇದ್ರ ಜೊತೆಗೆ 200 ಯೂನಿಟ್ ವಿದ್ಯುತ್ ಫ್ರೀ ಅಂತ ಹೇಳಿದ್ರು. ಇದೀಗ ಎಲೆಕ್ಟ್ರಿಸಿಟಿ ಬಿಲ್ ಎರಡನೇ ಬಾರಿಗೆ ಹೆಚ್ಚಳ ಆಗ್ಲಿಕ್ಕೆ ಪ್ರಾರಂಭ ಆಗಿದೆ. ಇದರ ಜೊತೆ ಜೊತೆಗೆ ವಿದ್ಯಾರ್ಥಿಗಳಿಗೆ ಕೊಡ್ಬೇಕಾಗಿದ್ದ ಹಣ, ಅದ್ರ ಬಗ್ಗೆ ಇದೀಗ ಯಾವುದೇ ರೀತಿಯ ಚಕಾರ ಎತ್ತುತ್ತಾ ಇಲ್ಲ. 2,000 ರೂಪಾಯಿ ಹಣ ಅಂತೂ ಹೋಗ್ತಾ ಇಲ್ಲ ಅಂತ ಹೇಳಿ ಪ್ರತಿ 3 ತಿಂಗಳು ಪ್ರತಿ 4 ತಿಂಗಳಿಗೊಮ್ಮೆ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ ಮಹಿಳೆಯರು. ಇದೇನಾ ಹಾಗಾದ್ರೆ ಗ್ಯಾರಂಟಿಯ ಅನುಷ್ಠಾನ?
ಗ್ಯಾರಂಟಿ ಅನುಷ್ಠಾನ ಆಗಿರೋದು ಇದೇನಾ? ಪ್ರಶ್ನೆ ಕೇಳಲೇಬೇಕಾದ ಪರಿಸ್ಥಿತಿ. ಇನ್ನು ರಾಜಕೀಯ ವಾಕ್ಸಮರ ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶುರುವಾಗಿ ಹೋಗಿದೆ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ವಿರುದ್ಧ ಕಿಡಿಕಾರಿದ್ದಾರೆ. ರಾಜ್ಯಕ್ಕೆ ಅಕ್ಕಿ ಕೊಡೋ ಕೇಂದ್ರ ಸರ್ಕಾರ ಸಿದ್ಧವಾಗಿದೆ, 28 ರೂಪಾಯಿ ರಾಜ್ಯಕ್ಕೆ ಅಕ್ಕಿ ನೀಡಲಿಕ್ಕೆ ಸಿದ್ಧವಿದೆ. ಹುಬ್ಬಳ್ಳಿಯಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರ ಹೇಳಿಕೆ. ಸಚಿವ ಮುನಿಯಪ್ಪ ಅವರು ಮೊದಲಿಗೆ ಸ್ಪಂದಿಸಿದ್ರು, ಆದ್ರೆ ಇಲ್ಲಿವರೆಗೆ ರಾಜ್ಯದಿಂದ ಆರ್ಡರ್ ಕೊಟ್ಟಿಲ್ಲ. ಮೊದ್ಲು ಹೇಳಿದ್ರಲ್ಲ ಕೇಂದ್ರ ಸರ್ಕಾರ ಅಕ್ಕಿ ಕೊಡ್ತಾ ಇಲ್ಲ, ಹಾಗಾಗಿ ನಮ್ಗೆ ಈ ಯೋಜನೆಯನ್ನ ಅನುಷ್ಠಾನ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಸಿದ್ದರಾಮಯ್ಯ ಆದಿಯಾಗಿ Congress ನ ಬಹುತೇಕ ಎಲ್ಲರೂ ಕೂಡ ಆರೋಪ ಮಾಡಿದ್ರಲ್ಲ, ಇದೀಗ ಕೇಂದ್ರ ಸರ್ಕಾರ ಅಕ್ಕಿ ಕೊಡೋಕೆ ಸಿದ್ಧವಿದೆ, ಆದ್ರೆ ರಾಜ್ಯ ಸರ್ಕಾರ ಅಕ್ಕಿಯನ್ನ ತೆಗೆದುಕೊಳ್ಳಿಕ್ ಮುಂದಾಗ್ತಿಲ್ಲ. ಕೇಳಿಸ್ಕೊಳ್ಳಿ ಪ್ರಹ್ಲಾದ್ ಜೋಶಿ ಅವರ ಮಾತು.
ಸಿದ್ದರಾಮಯ್ಯ, ಶಿವಕುಮಾರು, ಖರ್ಗೆ, ಮಹಾನ್ ನಾಯಕ ರಾಹುಲ್ ಗಾಂಧಿ ಇವ್ರ ಮಧ್ಯೆ ಏನು ಚರ್ಚೆ ಆಗಿತ್ತು ನಮ್ಗೆ ಗೊತ್ತಾಗತ್ತೆ. ಇದನ್ನು ಹೊರಗೆ ಬಿಟ್ಟವ್ರು ಯಾರು? ಏನು ಹಂಗೆ ಮತ್ತೀಗ ಅವ್ರಿಗೇನಂದ್ರೆ ಸಿದ್ದರಾಮಯ್ಯನವ್ರನ್ನ ಬಹಿರಂಗವಾಗಿ ವಿರೋಧ ಮಾಡಲಾರ್ದೆ ಸಿದ್ದರಾಮಯ್ಯನವ್ರನ್ನ ತೆಗೆದು ನಾ ಆಗ್ಬೇಕಂತ ಅನ್ನೋದು ಅವ್ರದ್ದು ವಿಚಾರ ಅದ. ಅದಕ್ಕೆ ಇದೆಲ್ಲ ಸ್ವಲ್ಪ ಡ್ರಾಮಾಬಾಜಿ ನಡೀತಾ ಇವೆ. ಸಿದ್ದರಾಮಯ್ಯ, ಶಿವಕುಮಾರು, ಖರ್ಗೆ, ಮಹಾನ್ ನಾಯಕ ರಾಹುಲ್ ಗಾಂಧಿ ಇವ್ರ ಮಧ್ಯೆ
ಇನ್ನು ಗ್ಯಾರಂಟಿಯಿಂದ ರಾಜ್ಯ ಸರ್ಕಾರ ದಿವಾಳಿ ಆಗಿ ಹೋಗಿದೆ. ಯೂನಿವರ್ಸಿಟಿಗಳನ್ನ ಕೂಡ ಬಂದ್ ಮಾಡ್ಲಿಕ್ಕೆ ಮುಂದಾಗ್ತಿದ್ದಾರೆ. ಅಧಿಕಾರಿಗಳಿಗೆ ಸಂಬಳ ಕೂಡ ಕೊಡ್ತಾ ಇಲ್ಲ. ಅನ್ನಭಾಗ್ಯ, ಗೃಹಲಕ್ಷ್ಮಿ ಯೋಜನೆ ಇದರ ಹಣ ಬಿಡುಗಡೆ ಆಗ್ತಿಲ್ಲ ಅಂತ ರಾಜ್ಯ ಸರ್ಕಾರದ ವಿರುದ್ಧವಾಗಿ ಕಿಡಿಕಾರಿದ್ದಾರೆ ಜೋಶಿ. ಕೇಂದ್ರ ಸರ್ಕಾರದ ಮೇಲೆ ಸುಖ ಸುಮ್ನೆ ಆರೋಪ ಮಾಡ್ತಾರೆ ಅಂತ ಹೇಳಿ ಹುಬ್ಬಳ್ಳಿಯಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ವಾಗ್ದಾಳಿ ನಡೆಸಿದ್ದಾರೆ.
ಅಂತಂದ್ರೆ ನಾವು ಕೊಡ್ತೀವಿ. ದುಡ್ಡೇನು ಕೊಡ್ತಿದ್ರು, ದುಡ್ಡು ಬಂದಿಲ್ಲ, ಅಕ್ಕಿನೂ ಇಲ್ಲ. ನಾ ಹಿಂದನೂ ಒಂದು ತಿಂಗಳ ಹಿಂದೆ ನಿಮ್ಮೆಲ್ಲರ ಜೊತೆಗೆ ನಾನು ಶೇರ್ ಮಾಡಿದ್ದೆ, ಅನ್ನಭಾಗ್ಯದ ಅಕ್ಕಿ ನಮ್ಮ ಡಿಪಾರ್ಟ್ಮೆಂಟಿಂದನೇ ನಾವು ಕೊಡ್ತೀವಿ. ತಥಾಕಥಿತ ಅನ್ನಭಾಗ್ಯ, ಅನ್ನಭಾಗ್ಯ ಇಲ್ಲೇ ಇಲ್ಲ. ಈಗ ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ ಅನ್ನ ಯೋಜನೆಯಲ್ಲಿ 5 kg ಅಕ್ಕಿ ನಾವು ಕೊಡ್ತಾಯಿದ್ದೀವಿ. ಆ್ಯಕ್ಚುಲಿ ಇವರು 10 kg ಅಕ್ಕಿ ಬೇಕಾ ಬೇಡವಾ ಅಂತ ಕೇಳಿದ್ರಲ್ಲ, ಆ ಪೂರಾ ನಮ್ದು 5 ಅಲ್ದ ಅವ್ರು 10 ಕೊಡಬೇಕು, ಅದಂತೂ ಕೊಡೋದಾಗೋದಿಲ್ಲ. ಅಟ್ಲೀಸ್ಟ್ ಇನ್ನು 5 kg ಕೊಡಲಿಕ್ಕೆ ಇವರಿಗೆ ದುಡ್ಡೇನು ಕೊಡ್ತಿದ್ರು? ದುಡ್ಡು.
ಈ ಗ್ಯಾರಂಟಿ ಯೋಜನೆಗಳು ಸರಿಯಾಗಿ ಅನುಷ್ಠಾನ ಆಗ್ತಾ ಇಲ್ಲ, ಮಹಿಳೆಯರಿಗೆ 2000 ಸಿಗ್ತಾ ಇಲ್ಲ, ಅಕ್ಕಿ ಸಿಗ್ತಿಲ್ಲ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ Congress ನ ನಾಯಕರನ್ನ ಪ್ರತಿಕ್ರಿಯೆ ಕೇಳಿದ್ರೆ ಒಬ್ಬೊಬ್ಬರದ್ದು ಒಂದೊಂದ್ರಾಗ, ಹಿಂಗ್ ಒಬ್ಬರೊಬ್ರು ಒಂದೊಂದ್ ರೀತಿಯ ಹೇಳಿಕೆ ಕೊಡ್ತಿರೋದ್ರಿಂದ ಗೊತ್ತಾಗ್ತಾ ಇದೆ Congress ನಲ್ಲೇನೆ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲ ಅಂತ. ಅಲ್ಲಿಗೆ ಗ್ಯಾರಂಟಿ ಹೆಸರಲ್ಲಿ ಕಳ್ಳಾಟ ಆಡ್ತಾ ಇದೆ, ಆ ಜನರಿಗೆ ಪಂಗನಾಮ ಹಚ್ತಾ ಇದೆಯಾ ಸರ್ಕಾರ?
ಹಣ ಜಮೆ ಬಗ್ಗೆ ಒಬ್ಬೊಬ್ಬ ನಾಯಕರದ್ದು ಒಂದೊಂದು ಹೇಳಿಕೆ. 4 ತಿಂಗಳಿಂದ ಗೃಹಲಕ್ಷ್ಮಿ ಹಣ ಹಾಕಿಲ್ಲ ಅಂತ ಪ್ರಶ್ನೆ ಕೇಳಿದ್ರೆ, 3 ತಿಂಗಳಿಂದ ಅನ್ನಭಾಗ್ಯದ ಹಣ ಹಾಕಿಲ್ಲ ಅಂತ ಪ್ರಶ್ನೆ ಕೇಳಿದ್ರೆ ಮಾನ್ಯ ಮುಖ್ಯಮಂತ್ರಿಗಳು ನನಗೆ ವಿಷಯನೇ ಗೊತ್ತಿಲ್ಲ ಅಂದ್ ಬಿಡೋದ? ನನಗೂ ಫ್ರೀ ನಿನ್ಗೂ ಫ್ರೀ ಅಂದವರು ಸಿದ್ದರಾಮಯ್ಯನವರು, ಇವತ್ತು ವಿಷಯನೇ ಗೊತ್ತಿಲ್ವಂತೆ, ಹಣ ಹೋಗ್ತಿಲ್ಲ ಅನ್ನೋದು. ಇನ್ನು ಹೌದು ತಡ ಆಗ್ತಿದೆ ಅನ್ನೋದನ್ನ ಬಹಳ ಪ್ರಾಮಾಣಿಕವಾಗಿ ಒಪ್ಕೊಂಡಿದ್ದಾರೆ DK Shivakumar ಅವರು. ಹಣ ಹಾಕಿಸುವ ಭರವಸೆಯನ್ನ ಕೊಟ್ಟಿದ್ದಾರೆ ಮುನಿಯಪ್ಪನವರು. 3 ಜನರಲ್ಲಿ ಯಾರ ಮಾತನ್ನ ನಂಬೋದು? ಕೇಳಿಸ್ಕೊಳ್ಳಿ ಮೂವರ ಮಾತು.
ನೋಡಪ್ಪ, ಯಾವುದನ್ನು ಕೂಡ ನಿಲ್ಸ ಪ್ರಶ್ನೆನೇ ಇಲ್ಲ. ನಂಬರ್ 1, ಪಾವತಿ ಮಾಡದೆ ಹೋದ್ರೆ ಮಾಡ್ತೀವಿ. ನನಗೆ ಗೊತ್ತಿಲ್ಲ, 3 ತಿಂಗಳಿಂದ ಪೆಂಡಿಂಗ್ ಇರೋದು ಗೊತ್ತಿಲ್ಲ, ಕೂಡಲೇ ಬಿಡುಗಡೆ ಮಾಡಿಸ್ತೀವಿ.
2 ತಿಂಗಳದ್ದು ನಾವು ಕೊಡಬೇಕು, ಅದನ್ನು ಕೂಡ ಹಾಕ್ತಾ ಇದ್ದೀವಿ. ಅಷ್ಟು 4-5 ತಿಂಗಳಿಲ್ಲ, ಎರಡೇ ಎರಡು ತಿಂಗಳದ್ದು ಕೊಡಬೇಕಾಗಿದೆ, ಅದನ್ನು ಕೊಡ್ತಾ ಇದ್ದೀವಿ. ಎರಡೆರಡು ತಿಂಗಳಿಗೆ ಒಂದೊಂದು ಸಾರಿ ಹಾಕ್ತಾ ಇದ್ದೀವಿ. ಇನ್ನು ಮೇಲೆ ಒಂದು ತಿಂಗಳು ಪ್ರತಿ ತಿಂಗಳು ಹಾಕೋದಕ್ಕೆ ಏರ್ಪಾಟು ಮಾಡ್ತೀವಿ.
ಹಾಕ್ತೀವಿ. 3 ತಿಂಗಳಿಂದ ಗೃಹಲಕ್ಷ್ಮಿ ಇಲ್ಲ, ಅನ್ನಭಾಗ್ಯದ್ದು ಬರ್ತದೆ. ಖಂಡಿತ ನಾವೇನ್ ಮಾತು ಕೊಟ್ಟಿದ್ವಿ ಮಾತಂತೆ ನಿಲ್ತೀವಿ.
ಈ ಗೃಹಲಕ್ಷ್ಮಿ ಹಣದ ವಿಚಾರದಲ್ಲಿ ಸರ್ಕಾರ, ಅದರಲ್ಲೂ congress ಪಕ್ಷ ಗಿಮಿಕ್ ಮಾಡ್ತಿದ್ಯಾ ಅನ್ನೋ ಅನುಮಾನ ಹಿಂದೂ ಕೂಡ ಅನೇಕ ಬಾರಿ ಉದ್ಭವ ಆಗಿತ್ತು. ಕ್ವಿಕ್ ಆಗಿ ಹೇಳ್ಬಿಡ್ತೀವಿ ಯಾವ ರೀತಿ ಗಿಮಿಕ್ ಅನ್ನೋ ಈ ಪದವನ್ನ ಪ್ರಯೋಗ ಮಾಡ್ಲಿಕ್ಕೆ ಕಾರಣ ಏನು ಅಂತ ಹೇಳಿ. ಗೃಹಲಕ್ಷ್ಮಿ ಹಣ ಹಾಕೋಕೆ ಸರ್ಕಾರ ಯಾವ ರೀತಿ ಅಸ್ತ್ರ ಪ್ರಯೋಗ ಮಾಡ್ತಿದೆ ಅನ್ನೋದನ್ನ ಸ್ವಲ್ಪ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿ ನೋಡಿ. 2023 ಆಗಸ್ಟ್ ಗೃಹಲಕ್ಷ್ಮಿ ಯೋಜನೆ ಜಾರಿಗೆ ಬಂತು. 2000 ರೂಪಾಯಿ ಪ್ರತಿ ತಿಂಗಳು ಟಕಾಟಕ್ ಅಂತ ಹೇಳಿ ಮಹಿಳೆಯರ ಅಕೌಂಟ್ ಹೋಗುತ್ತೆ ಅನ್ನೋ ಭರವಸೆಯನ್ನ ಸರ್ಕಾರ ನೀಡ್ತು. ಆದ್ರೆ ಸ್ಟಾರ್ಟ್ ಆದ್ಮೇಲೆ ಸರಿಸುಮಾರು 18 ತಿಂಗಳ ಅವಧಿಯಲ್ಲೇ 2-3 ಬಾರಿ ಹಣ ಬರ್ಲೇ ಇಲ್ಲ, ಬರೋ ಹಣ ತಡವಾಯ್ತು. ಇಲ್ಲಿವರೆಗೂ ಲೆಕ್ಕ ಹಾಕಿದ್ರೆ 4 ತಿಂಗಳಿಂದ, ಇತ್ತೀಚಿನ 4 ತಿಂಗಳಿಂದ ಹಣ ಜಮೆ ಆಗೇ ಇಲ್ಲ. 2023-24ನೇ ಸಾಲಿನಲ್ಲಿ 3 ತಿಂಗಳು ಹಣ ಪೆಂಡಿಂಗ್ ಆಯ್ತು. ಯಾಕೆ? ಯಾವಾಗ ಹಣ ಸ್ಟಾಪ್ ಆಗುತ್ತೆ, ಯಾವಾಗ ಹಣ ಕೊಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ ಅನ್ನೋದನ್ನ ಸೂಕ್ಷ್ಮವಾಗಿ ಗಮನಿಸಿದ್ರೆ ಲೋಕಸಭಾ ಚುನಾವಣೆ ವೇಳೆಗೆ, ಲೋಕಸಭಾ ಚುನಾವಣೆಯ ಮತದಾನ ಪ್ರಕ್ರಿಯೆ ಇನ್ನೇನ್ ಕೆಲ ದಿನ ಬಾಕಿ ಉಳಿದಿದೆ ಅನ್ನೋ ಹೊತ್ತಿಗೆ 2-3 ತಿಂಗಳು ಪೆಂಡಿಂಗ್ ಇಟ್ಕೊಂಡಿದ್ದ ದುಡ್ಡನ್ನ ಒಂದೇ ಸತಿಗೆ ಹಾಕ್ಬಿಟ್ರು. ಮಹಿಳೆಯರ ಅಕೌಂಟ್ಗೆ 4,000 6,000 ಬಂದ್ಬಿತ್ತು. ಅಲ್ಲಿಗೆ ಲೋಕಸಭಾ ಚುನಾವಣೆ ಹೊತ್ತಿಗೆ ಈ ಗೃಹಲಕ್ಷ್ಮಿ ಯೋಜನೆಯನ್ನ ದಾಳವಾಗಿ ಉಪಯೋಗಿಸ್ಕೊಂಡ್ರ congress ಪಕ್ಷದವರು ಅನುಮಾನ ಇದ್ದೇ ಇತ್ತು. ಲೋಕಸಭಾ ಚುನಾವಣೆ ಆಯ್ತು, ಮತ್ತೆ ಸ್ಟಾಪ್ ಆಯ್ತು ಗೃಹಲಕ್ಷ್ಮಿ ಹಣ ಬರೋದು. ಮತ್ತೆ ಯಾವಾಗ ಹಾಕಿದ್ರು? ರಾಜ್ಯದಲ್ಲಿ ನಡೆದ 3 ಕ್ಷೇತ್ರಗಳ ಬೈ ಎಲೆಕ್ಷನ್ ಉಪಚುನಾವಣೆ ಟೈಮ್ನಲ್ಲಿ, ಉಪಚುನಾವಣೆ ಟೈಮ್ನಲ್ಲೂ ಕೂಡ ಹೀಗೇನೆ 2 ತಿಂಗಳು 3 ತಿಂಗಳಿನ ಕಂತನ್ನ ಒಟ್ಟಿಗೆ ಹಾಕಿ ಮತದಾರರ ಮನಸ್ಸಿನ ಮೇಲೆ ಪರಿಣಾಮ ಬೀರೋ ರೀತಿಯಲ್ಲಿ ನಡ್ಕೊಂಡ್ರು ಅನ್ನೋ ಆರೋಪ ವಿರೋಧ ಪಕ್ಷಗಳು ಮಾಡಿದ್ವು. ಚುನಾವಣೆ ಮುಗ್ದೋಯ್ತು, ಲೋಕಸಭಾ ಚುನಾವಣೆನೂ ಮುಗೀತು, ಇತ್ತ ಬೈ ಎಲೆಕ್ಷನ್ ಮುಗೀತು, ಈಗ ಶುರುವಾಯ್ತು ಅಸಲಿ ಆಟ.
ಯಾವಾಗ ಚುನಾವಣೆಗಳು ಇನ್ಯಾವುದು ಹತ್ರ ಇಲ್ಲ ಅನ್ನೋದು ಕನ್ಫರ್ಮ್ ಆಯ್ತು, ಜನರ ಆಕ್ರೋಶ ಕೇವಲ ಮಾಧ್ಯಮಗಳ ಹೇಳಿಕೆಯಲ್ಲಿ ಮಾತ್ರ ಸೀಮಿತವಾಗಿರುತ್ತೆ ಅಂತ ಗೊತ್ತಾಯ್ತು. ಕಳೆದ 3-4 ತಿಂಗಳಿನಿಂದ ಹಣ ಬರೋದು ಸ್ಟಾಪ್ ಆಗಿದೆ. ಅಕ್ಕಿ ದುಡ್ಡು ಬರ್ತಾ ಇಲ್ಲ, ಇದರ ಜೊತೆಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಕೂಡ ಬರ್ತಾ ಇಲ್ಲ. ಹಬ್ಬದ ನೆಪ ಇಟ್ಕೊಂಡು ವರಮಹಾಲಕ್ಷ್ಮಿ ಹಬ್ಬ, ಗೌರಿ ಹಬ್ಬ, ಹೆಣ್ಮಕ್ಳಿಗೆ ನಮ್ಮ ಸರ್ಕಾರ ಕೊಡ್ತಾ ಇದೆ ಹಣವನ್ನ ಅನ್ನೋ ರೀತಿಯಲ್ಲಿ ಹಬ್ಬದ ನೆಪ ಇಟ್ಕೊಂಡು ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಹಣವನ್ನ ಸರಿಯಾಗಿ ಜಮಾ ಮಾಡಿದ್ದಾರೆ. ಬೇರೆ ತಿಂಗಳಲ್ಲಿ ಹಣವನ್ನ ಹಾಕಿಲ್ಲ ರಾಜ್ಯ ಸರ್ಕಾರ ಅನ್ನೋ ಆರೋಪ ಇದೀಗ ವಿರೋಧ ಪಕ್ಷದ ಕಡೆಯಿಂದ ಕೇಳೋಕ್ ಸಿಗ್ತಾ ಇದೆ. ಇದಿಷ್ಟು ಈ ಗ್ಯಾರಂಟಿ ಯೋಜನೆಗಳು ಗೋತಾ ಹೊಡಿತಿರೋ ಸುದ್ದಿ ಆದ್ರೆ, ಇದಕ್ಕೆ ಕಾಂಟ್ರಾಸ್ಟ್, ಇದಕ್ಕೆ ವಿರೋಧ ಅನ್ನೋ ರೀತಿಯಲ್ಲಿ ಕೊಡ್ಬೇಕಾಗಿದ್ದ ಹಣನೂ ಕೊಡ್ತಿಲ್ಲ, ಕೈಯಲ್ಲಿರುವ ನಿಯತ್ತಿನ ದುಡಿಮೆಯ ಹಣವನ್ನ ಕೂಡ ಸರ್ಕಾರ ಕಸ್ಕೊಳ್ತಾ ಇದೆಯಾ ಅನ್ನೋ ಅನುಮಾನ. ದುಬಾರಿ ದುನಿಯಾ.